Welcome to my YouTube channel Bindaas Paru vlog YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಾಗೆ ನನ್ನ ವಿಡಿಯೋ ನೋಡುವವರು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ನ ನಾನು ನಿಮ್ಮ ಜೊತೆ ಬೆಂಗಳೂರು ಟು ಶಿವಮೊಗ್ಗ ಹೊರಟಿದ್ದೀನಿ. ತುಂಬ ದಿನ ಆಗಿತ್ತು ಹೋಗಬೇಕು ಹೋಗಬೇಕು ಅಂತ ಹೇಳಿ. ಸ್ವಲ್ಪ ಕೆಲಸ ಇರೋದ್ರಿಂದ ಆಟೋ ಬುಕ್ ಮಾಡಿಕೊಂಡು ನೈಟು ನಮ್ಮ ಮನ ನಮ್ಮ ಏರಿಯಾ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಬೆಂಗಳೂರು ಟು ಶಿವಮೊಗ್ಗ ಜರ್ನಿ ಹೇಗಿರುತ್ತೆ ಅಂತ ಹೇಳಿ. ಒಬ್ಬೊಬ್ಬರೇ ಹೋಗುವಾಗ ಸೇಫ್ಟಿಯಾಗಿ ಹೋಗಬೇಕು. ಹಾಗಾಗಿ ನಾನು ವರ್ಕ್ ಮುಗಿಸ್ಕೊಂಡು ನೈಟು ಆಟೋದಲ್ಲಿ ಬುಕ್ ಮಾಡಿಕೊಂಡು ಮೆಜೆಸ್ಟಿಕ್ ಟರ್ಮಿನಲ್ ಟೂಗೆ ಹೊರಟೆ, ಬಸ್ಸಿಗೆ ಹೊರಡೋಣ ಅಂತ ಹೇಳಿ. ತುಂಬ ಲೇಟಾಗಿತ್ತು. ಗಡಿಬಿಡಿಯಲ್ಲಿ ಮನೆ ಹೋಗೋ ಖುಷಿಯಲ್ಲಿ ಆಟೋ ಬುಕ್ ಮಾಡಿದೆ. ಬಟ್ ಇವರಿಗೆ ಅಡ್ರೆಸ್ಸೇ ಗೊತ್ತಿಲ್ಲ. ಆದ್ರೂ ಕಷ್ಟಪಟ್ಟು ಬಸ್ಸು ಫಾಲೋ ಮಾಡಿಕೊಂಡು ಬಸ್ ಚೇಂಜ್ ಮಾಡಿಕೊಂಡು ಕರ್ಕೊಂಡು ಹೋದರು. ಇದೊಂಥರ ಹಿಂಸೆ ಆಗ್ತಾಯಿತ್ತು. ಅವರಿಗೆ ಅಡ್ರೆಸ್ ಗೊತ್ತಿಲ್ಲ, ಅವರು ಹೊಸಬರಂತೆ ಬೆಂಗಳೂರಿಗೆ ಒಂದು ಆಟೋದವರು. ಆದ್ರೂ ಲೊಕೇಶನ್ ಹಾಕಿಕೊಟ್ಟು ನಾನು ಹಂಗೆ ರೋಡ್ ರೋಡೆಲ್ಲ ಹೇಳ್ಕೊಟ್ಟು ಹೇಳ್ಕೊಟ್ಟು ಕರ್ಕೊಂಡು ಹೋದೆ. ಅಂತೂ ಇಂತೂ ಮೆಜೆಸ್ಟಿಕ್ ಟರ್ಮಿನಲ್ ಟೂಗೆ ಹೋದೆ. ಅಂದರೆ ಬಸ್ಸಿಗೆ ಹೋಗುವಂಥವ್ರು ಟರ್ಮಿನಲ್ ಟೂಗೆ ಹೋಗಬೇಕು. ಶಿವಮೊಗ್ಗ ಬಸ್ ಅಲ್ಲೇ ನಿಲ್ಲಿಸೋದು. ನಾನು ಕೂಡ ಅಲ್ಲಿಗೆ ನೈಟು ನೈನ್ ತರ್ಟಿ ಹೀಗಾಗಿತ್ತು. ಅಂತೂ ಇಂತೂ ಹೇಗೋ ಆಟೋ ಡ್ರೈವರು ನಿಲ್ಲಿಸಿದ್ರು. ತುಂಬಾ ಕಷ್ಟ ಆಯಿತು, ಸ್ವಲ್ಪ ಭಯ ಕೂಡ ಆಗ್ತಿತ್ತು ಅವ್ರಿಗೆ ಅಡ್ರೆಸ್ ಗೊತ್ತಿಲ್ಲ ಅಂತ ಹೇಳಿ. ಆದರೂ ರೀಚ್ ಮಾಡಿಸಿದ್ರು. Majestic terminal two bus stand ಬಂತ. ನಮ್ಮ ಶಿವಮೊಗ್ಗ ಹೋಗೋ ಬಸ್ಸುಗಳೆಲ್ಲ ಇಲ್ಲೇ ಬರೋದು. ತುಂಬ ರಶ್ ಏನು ಇರಲಿಲ್ಲ, ಅಂದರೆ ಸಂಡೇ ನೈಟ್ ಆಗಿರೋದ್ರಿಂದ ಇಲ್ಲೇ ಬರೋದು ನೋಡಿ. ಫ್ಲಾಟ್ ನಂಬರ್ ಫೈವ್ ನಮ್ಮದು ಶಿವಮೊಗ್ಗ ಬಸ್ಗಳು. ನನಗೆ ಅಲ್ಲಿ ಬಸ್ ಶಿವಮೊಗ್ಗ ಬಸ್ ಸ್ಟ್ಯಾಂಡಲ್ಲಿ ಇಳಿದು ಮತ್ತೆ ಇನ್ನೊಂದು ಬಸ್ ರೀಚ್ ಮಾಡೋದಕ್ಕೆ ಬೇಗ ಆಗುತ್ತೆ ಅಂತ ಹೇಳಿ ಬಸ್ಸಿಗೆ ಹೋಗೋದು. ನಮ್ಮ ಬಸ್ಗಳು ಶಿವಮೊಗ್ಗ ಬಸ್ಗಳು ತುಂಬ ಇದ್ವು. ಬಟ್ ನಾನು ಶಿರಾಳಕೊಪ್ಪ ಹೋಗಿರೋ ಹೋಗಬೇಕಾಗಿರೋದ್ರಿಂದ ಡೈರೆಕ್ಟ್ ಗಾಡಿ ಸಿಗಲಿಲ್ಲ ಶಿವಮೊಗ್ಗಕ್ಕೆ. ಅಂದರೆ ತುಂಬ ಬಸ್ಗಳಿರುತ್ತೆ. ನಾನಂತೂ ಬಸ್ಗಳೇ ಇಲ್ಲ ಅಂದ್ಕೊಂಡು ಯಾವಾಗಲೂ ಬಸ್ಸಿಗೆ ಹೋಗ್ತಿರ್ಲಿಲ್ಲ. ಇವಾಗ ಇವಾಗ ಹೊರಡೋದು ರೂಢಿ ಮಾಡ್ಕೊಂಡಿದ್ದೀನಿ. ಹಾಗೆ ಬಸ್ಸಲ್ಲಿ ಕುತ್ಕೊಂಡಿದ್ದೆ. ಅಷ್ಟೊಂದು ರಶ್ ಇರಲಿಲ್ಲ. ನನಗೆ ಕಿಟಕಿ ಪಕ್ಕನೇ ಬೇಕು ಅಂತ ಹೇಳಿ ಅಂತೂ ಇಂತೂ ಕಿಟಕಿ ಪಕ್ಕ ಹುಡ್ಕೊಂಡೆ. ಅಂದರೆ ಸ್ವಲ್ಪ ಕಷ್ಟ ಅನಿಸುತ್ತೆ ಬಸ್ ಮೇಲೆ ಕುತ್ಕೊಂಡಾಗ, ನಿರಾಳ ಅನಿಸುತ್ತೆ, ನಾವು ಬಂದು ರೀಚ್ ಆದ್ವಿ ಅಂತ ಹೇಳಿ ಒಂದು ಖುಷಿ ಇರುತ್ತೆ. ಬಸ್ಸಲ್ಲಿ ಈ ಥರ ಜರ್ನಿ ಸ್ಟಾರ್ಟ್ ಆಯಿತು. ಇನ್ನೇನು ಹಾಗೆ ನೋಡಿ, ಒಂದು ಆಧಾರ್ ಕಾರ್ಡ್ ತೋರಿಸಿದ್ರೆ ಈ ಥರ Bangalore to ಶಿಕ್ ಶಿವಮೊಗ್ಗ ಫ್ರೀ ಸೀಟ್ ಕೂಡ ಸಿಕ್ತು. ಎಷ್ಟು ದುಡ್ಡು ಉಳೀತು ನೋಡಿ.
ಹೆಣ್ಮಕ್ಳು ಇಷ್ಟಪಡೋದು ಇದನ್ನೇ. ಬಟ್ ಇದೇನು ಅಷ್ಟೊಂದು ಶಾಶ್ವತ ಅಲ್ಲ. ನಾನು ಯಾವಾಗಲೂ ಟ್ರೈನಿಗೆ ಹೋಗೋದು. ಹಾಗೆ ಕಂಡಕ್ಟ್ರ್ ಬಂದು ಎಲ್ರಿಗೂ ಟಿಕೆಟ್ ಕೊಟ್ಟರು. ಬಸ್ ಅಂತ ಏನು ರಶ್ ಇರಲಿಲ್ಲ. ಇಲ್ಲಿಂದ ನಮ್ಮ Bangalore to Shivamogga journey start ಆಯಿತು. ಬಸ್ ಹೊರಡ್ತು. ಬಸ್ ಹೊರಡುವಾಗ ಸ್ವಲ್ಪ ಭಯ ಅನಿಸುತ್ತೆ ನನಗೆ ಬಸ್ಗಳಲ್ಲೆಲ್ಲ ಹೋಗಬೇಕಾದ್ರೆ. ಈ ನ್ಯೂಸು ಅದು ಇದು ನೋಡಿ ಏನೋ ಒಂಥರ ಭಯ ಇರುತ್ತೆ. ಜರ್ನಿ ಅಂದರೆ ಇವಾಗ ಸ್ವಲ್ಪ ಹೆದರಿಕೆ ಆಗುತ್ತೆ. ಆದ್ರೂ ಏನೂ ಮಾಡೋ ಹಾಗಿಲ್ಲ. ಬಸ್ ಇನ್ನೇನು ಸ್ಟಾರ್ಟ್ ಆಯಿತು ಹೊರಡೋದಕ್ಕೆ. ಈ ಥರ ನೋಡಿ stand, Bengaluru Shivamogga bus stand, Shivamogga ಅಲ್ಲ ಬೆಂಗಳೂರು ಬಸ್ ನಿಲ್ಲಿಸೋದು. ಬಸ್ ಹೊರಟ ತಕ್ಷಣವೇ ನನಗೆ ಸಂಡೇ ಬೇರೆ ಕೆಲಸ ಮಾಡಿ ಬಂದಿರೋದ್ರಿಂದ ಫುಲ್ಲು ಟಯರ್ಡ್ ಆಗಿತ್ತು. ಬಟ್ ನಿದ್ದೆ ಕೂಡ ಚೆನ್ನಾಗಿ ಬರ್ತಾಯಿತ್ತು. ನಿದ್ದೆ ಅಂದರೆ ಅದು ಹೇಳೋಕ್ಕಾಗಲ್ಲ. ಬಟ್ ಕುತ್ಕೊಂಡೇ ನಿದ್ದೆ ಮಾಡೋಕ್ಕೆ ಅಷ್ಟೊಂದು ಕಂಫರ್ಟಬಲ್ಲು ಆಗಲ್ಲ. ಆದ್ರೂ ನಿದ್ದೆ ಮಾಡಲೇಬೇಕು. ನಿದ್ದೆ ಮಾಡಿಲ್ಲ ಅಂದರೆ ನಿದ್ದೆ ಬರುತ್ತೆ ಸುಸ್ತಾಗಿ ಹೋದರೆ. ಕಿಟಕಿ ಪಕ್ಕ ಕೂತಿರೋದ್ರಿಂದ ನನಗೆ ಕಂಫರ್ಟಬಲ್ ಅನ್ನಿಸ್ತಾ ಇತ್ತು ನಿದ್ದೆ ಮಾಡೋದಕ್ಕೆ. ಇನ್ನೊಂದು ಬಸ್ಸು ಹೊರಟುವಾಗ ಏನೋ ಒಂಥರ ಖುಷಿ, ನಮ್ಮೂರುಗಳಿಗೆ ನಾವೇ ಅತಿಥಿಗಳಾಗಿ ಹೊರಡೋ ಟೈಮು. ಈ ಕಡೆಯಿಂದ ಏನೋ ಖುಷಿಯಾಗಿ ಹೋಗ್ತೀವಿ, ಬರಬೇಕಾದ್ರೆ ಸ್ವಲ್ಪ ಹರ್ಟ್ ಆಗುತ್ತೆ. ಅದು ಎಲ್ಲರಿಗೂ ಹಾಗೆ ಅನಿಸೋದು. ಮಧ್ಯದಲ್ಲಿ ನೋಡಿ ತುಂಬ ಚೆನ್ನಾಗಿ ನಿದ್ದೆ ಮಾಡಿ ಎದ್ದಿದ್ದೆ ನೈಟು. ಅದು ಹೇಳೋಕ್ಕೆ ಆಗಲ್ಲ, ಅಷ್ಟು ನಿದ್ದೆ ಬರ್ತಾಯಿತ್ತು. ಕುತ್ಕೊಂಡು ನಿದ್ದೆ ಮಾಡೋಕ್ಕೆ ಕಂಫರ್ಟಬಲ್ ಆಗಲ್ಲ. ಆದರೂ ನಿದ್ದೆ ಮಾಡ್ಕೊಂಡು ನಿದ್ದೆ ಮಾಡಿಕೊಂಡು ಅಂತೂ ಜರ್ನಿ ಮುಗೀತಾ ಬಂತು. ಹೆಣ್ಮಕ್ಳೆಲ್ಲ ಹೋಗೋರು ಸ್ವಲ್ಪ ಮುಂಚೆನೇ ಹೋಗಬೇಕು ಸೇಫ್ಟಿಯಾಗಿ. ನಾನು ಟ್ರೈನಿಗೆ ಹೋಗ್ತಿದ್ದೆ ಯಾವಾಗಲೂ, ಇವಾಗ ಇವಾಗ ಬಸ್ಸಿಗೆ ಹೋಗ್ತಾಯಿದ್ದೀನಿ. ಇದು ನೈಟು ಹೋಗಬೇಕಾದ್ರೆ ವಿಡಿಯೋ ಮಾಡ್ಕೊಳ್ತಾ ಹೋದೆ ನಾನು. ಹೇಗಿರುತ್ತೆ ನನ್ನ ಜರ್ನಿ ನೋಡಿ ಅಂತ ಹೇಳಿ ವಿಡಿಯೋ ಮಾಡಿಕೊಂಡೆ. ಬಸ್ ನೋಡಿ ಎಲ್ಲರೂ ಒಳ್ಳೆ ನಿದ್ದೆ ಮಾಡ್ತಾಯಿದ್ರು. ಇನ್ನೇನು ಅಂದರೆ ಲೇಟಾಗಿ ಬಸ್ ಬಿಟ್ಟಿದ್ರು ಬೆಂಗಳೂರಲ್ಲಿ, ಬಟ್ ಶಿವಮೊಗ್ಗ ಬೇಗ ರೀಚ್ ಆದರು. ಅದೇ ಆಶ್ಚರ್ಯ ಆಗ್ತಾಯಿತ್ತು ನನಗೆ. ಅಂದರೆ ನಾನ್ ಸ್ಟಾಪ್ ಬಸ್ಸು. ಹಾಗೆ ನಾಲ್ಕೂವರೆಗೆ ಭದ್ರಾವತಿ ಶಿವಮೊಗ್ಗ ನಿಯರ್ ಇತ್ತು. ಇದು ನಮ್ಮ ಶಿವಮೊಗ್ಗ ನೋಡಿ, ಶಿವಮೊಗ್ಗ ರೀಚ್ ಆಯಿತು ನಾಲ್ಕೂವರೆಗೆ. ಬಟ್ ಈ ಶಿವಮೊಗ್ಗ ಅಂದ ತಕ್ಷಣವೇ ತುಂಬ ಖುಷಿ ಆಗುತ್ತೆ. ನಾವು ನಾಲ್ಕು ವರ್ಷ ಅಲ್ಲೇ ಇದ್ದಿದ್ದು, ಬಟ್ ನಾನು ಕಂಡ ಕನಸು ಕೂಡ ಶಿವಮೊಗ್ಗದಲ್ಲೇ ಇರಬೇಕು ಯಾವಾಗಲೂ ಅಂತ ಹೇಳಿ ನಮ್ಮ ಬಸ್ ಸ್ಟ್ಯಾಂಡ್ ರೀಚ್ ಆಯಿತು. ಇಲ್ಲಿ ತುಂಬ ಸಿಹಿ ಅನುಭವಗಳಿದೆ ನಮ್ಮ ಫ್ರೆಂಡ್ಸ್ಗಳ ಜೊತೆ ನಾವು ಹಾಸ್ಟ್ಲಲ್ಲಿ ಶಿವಮೊಗ್ಗದಲ್ಲಿ ಕಳೆದಿರೋಂಥದ್ದು. ನಮ್ಮ ಶಿವಮೊಗ್ಗಕ್ಕೆ ಸರಿಸಾಟಿ ಇಲ್ಲ. ಇದು ನಮ್ಮ ಬಸ್ ಸ್ಟ್ಯಾಂಡ್ ಶಿವಮೊಗ್ಗ. ಇಲ್ಲಿನೇ ನಾನು ಸುಮಾರು ವರ್ಷ ಇದ್ದೆ. ಇಲ್ಲಿ ಒಡನಾಟ, ಫ್ರೆಂಡ್ಸ್ಗಳು, ಇಲ್ಲಿ ಕಳೆದಂಥ ಜೀವನ ಒಂದು ಒಳ್ಳೆಯ ಪಾಠ ಅಂತ ಹೇಳ್ಬೋದು. ಇಲ್ಲಿ ಶಿವಮೊಗ್ಗದಲ್ಲಿ ಕಲ್ತಿರೋಂಥ ಪಾಠ ನಮಗೆ ಜೀವನಕ್ಕೆ ತುಂಬ ಮೌಲ್ಯಗಳು ಸಿಕ್ಕಿದೆ. ನಮ್ಮ ಶಿವಮೊಗ್ಗ ಬಸ್ ಸ್ಟ್ಯಾಂಡು. ಇಲ್ಲಿ ತಿಂಡಿ ಎಲ್ಲ ತಗೊಂಡು ನಾನು ಒಂದು ಟೀ ಕುಡಿದು, ಇಲ್ಲಿ ಯಾವಾಗಲೂ ನಾನು ಬಂದಾಗಲೆಲ್ಲ ಒಂದು ಟೀ ಕುಡ್ಕೊಂಡೇ ಹೊರಡೋದು. ನೆಕ್ಸ್ಟು ನಾನು ಶಿರಾಳಕೊಪ್ಪ ಬಸ್ ಹತ್ತಬೇಕು. ಇಲ್ಲಿಂದ ಮತ್ತೆ ಇನ್ನೊಂದು ಬಸ್ ಚೇಂಜ್ ಮಾಡಬೇಕು. ಇದೇ ಹಿಂಸೆ ಆಗೋದು, ಹೆಣ್ಣು ಲಗೇಜ್ ತೊಗೊಂಡು ಬಸ್ ಇಳಿ, ಬಸ್ ಹತ್ತು, ಟ್ರೈನ್ ಹತ್ತು, ಟ್ರೈನ್ ಇಳಿ, ಇದೆಲ್ಲ ಕಷ್ಟ ಆಗುತ್ತೆ. ಡೈರೆಕ್ಟ್ ಬಸ್ ಸಿಕ್ಕಿಲ್ಲ ಅಂದರೆ ಇಲ್ಲಿ ಒಂದು ಟೀ ಕುಡ್ಕೊಂಡು ಹೊರಡ್ತೀನಿ. ಯಾವಾಗಲೂ ಅಷ್ಟೇ, ನಮ್ಮ ಶಿವಮೊಗ್ಗ ಬಂದು ಇಳಿದಾಗ ಈ ಬಸ್ ಸ್ಟ್ಯಾಂಡಲ್ಲೇ ಒಂದು ಟೀ ಕುಡ್ಕೊಂಡು ಅದಾದ ನಂತರ ನೆಕ್ಸ್ಟ್ ಬಸ್ ಕ್ಯಾಚ್ ಮಾಡ್ತೀನಿ ನಾನು. ನಮ್ಮ ಶಿವಮೊಗ್ಗದ ಬಗ್ಗೆ ಹೇಳೋಕ್ಕಾಗಲ್ಲ, ಅದು ಸ್ವರ್ಗ. ಹಾಗೆ ಇಲ್ಲಿ ಶಿವಮೊಗ್ಗದಲ್ಲಿರೋ ಹೂಗಳು ನಮ್ಮ ಮನೇಲಿ ಹೆಣ್ಮಕ್ಳಿಗೆ ತುಂಬ ಇಷ್ಟ. ಹೂವು ತೊಗೊಂಡು ಹಾಗೆ ಅಲ್ಲಿಂದ ಕೂಡ ಮಹಿಳೆಯರಿಗೆ ಉಚಿತ ಟಿಕೆಟ್ ತೊಗೊಂಡು, ಅಂದರೆ ಇದಿಷ್ಟು ಉಳಿದಿರೋ ದುಡ್ಡೆಲ್ಲ ಅಷ್ಟೇ ಖರ್ಚಾಗುತ್ತೆ, ಡಬಲ್ ಕೂಡ. ನಾವು ಊರಿಗೆ ಹೊರಟ್ರೆ ಹೇಳಬೇಕಾ. ಇದು ನೋಡಿ ನಮ್ಮ ಶಿವಮೊಗ್ಗ ಬಸ್ ಸ್ಟ್ಯಾಂಡ್ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇಲ್ಲಿಂದ ಮತ್ತೆ ಇನ್ನೊಂದು ಬಸ್ ಹಿಡಿದು, ಬಸ್ ಸಿಕ್ತು ನನಗೆ ಐದು ಗಂಟೆ ಅಷ್ಟೊತ್ತಿಗೆ ಒಂದು ಬಸ್ಸು. ಇಲ್ಲಿಂದ ಮತ್ತೆ journey start, Shivamogga to Shiralakoppa. Night journey ನನಗೆ ತುಂಬ ಇಷ್ಟ, ಬಟ್ ಈ ಹತ್ತು ಇಳಿ ಹತ್ತು ಇಳಿ ಕಷ್ಟ ಅನಿಸ್ಬಿಡುತ್ತೆ ನನಗೆ. ಬಟ್ ಜರ್ನಿ ಇಷ್ಟ, nightjourny ತುಂಬ ಇಷ್ಟ ನನಗೆ. ಇದು ನಮ್ಮ ಶಿವಮೊಗ್ಗ ಬಸ್ ಸ್ಟ್ಯಾಂಡು. ಬಟ್ ನೋಡಿದಾಗಲೆಲ್ಲ ತುಂಬ ಖುಷಿಯಾಗುತ್ತೆ. ಅಲ್ಲಿ ಕಳೆದಿರೋಂಥ ಒಂದು ಫ್ರೆಂಡ್ಸ್ ಜೊತೆ ನೆನಪುಗಳು ಮೆಲುಕು ಹಾಕುತ್ತೆ. ನಮ್ಮ ಫ್ರೆಂಡ್ಸ್ಗಳೆಲ್ಲ ನೋಡ್ತಾ ಇದ್ದರೆ ಅವರಿಗೂ ಗೊತ್ತಾಗುತ್ತೆ ಶಿವಮೊಗ್ಗನ ನಾವೆಲ್ಲ ಎಷ್ಟು ಮಿಸ್ ಮಾಡ್ಕೊಳ್ತೀವಿ, ತುಂಬ ಮಿಸ್ ಮಾಡ್ಕೊಳ್ತೀವಿ ಅಲ್ಲಿ. ಇದು ಇಲ್ಲಿಂದ ಶಿರಾಳಕೊಪ್ಪ ಹೊರಡ್ತು. ಇದು ನಮ್ಮ ಶಿವಮೊಗ್ಗ ಬಸ್ ಸ್ಟ್ಯಾಂಡ್ ನೋಡಿ. ಇಲ್ಲೆಲ್ಲ ಎಷ್ಟೊಂದು ಶಾಪಿಂಗ್ ಮಾಡ್ತಾಯಿದ್ವಿ. ಶಾಪಿಂಗ್ ಹುಚ್ಚು ಬಂದಿರೋದೇ ಇಲ್ಲಿ, ಈ ಗಾಂಧಿ ಬಜಾರಲ್ಲಿ ಬಟ್ಟೆ ತೊಗೊಳ್ತಿದ್ದಿದ್ದು. ತುಂಬ ಬೇಜಾರಾಗುತ್ತೆ ಶಿವಮೊಗ್ಗ ಬಿಡಬೇಕಾದ್ರೆ, ಬಸ್ ಚೇಂಜ್ ಮಾಡಬೇಕಾದ್ರೆ. ನಾವು ಇಲ್ಲಿದ್ವಿ, ಎಷ್ಟು ಹ್ಯಾಪಿಯಾಗಿದ್ವಿ. ಇದು ಗೋಪಿ ಸರ್ಕಲ್. ಇಲ್ಲೆಲ್ಲ ನಮ್ಮ ಗಾಂಧಿ ಬಜಾರಲ್ಲಿ ಬಟ್ಟೆಗಳನ್ನ, ತುಂಬ ಬಟ್ಟೆಗಳ ಕ್ರೇಜ್ ಬಂದಿದ್ದೆ ಇಲ್ಲಿಂದ ನಮಗೆ. ತುಂಬ ಬಟ್ಟೆಗಳ ಆಸೆ. ಗಾಂಧಿ ಬಜಾರಲ್ಲಿ ರಾ ಶಾಪಿಂಗ್ ಮಾಡಿ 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 ತುಂಬ ನಮಗೆ ಹುಚ್ಚು ಬಂದಿದ್ದು ಬಟ್ಟೆಗಳ ಬಗ್ಗೆ. ಹಾಗೆ ನನ್ನ ಪಕ್ಕ ಒಂದು ಪಾಪು ಕೂತ್ಕೊಂಡಿತ್ತು. ಅದಾದ ನಂತರ ಶಿಕಾರಿಪುರ ರೀಚ್ ಆದೆ. ಇಲ್ಲಿ ನಾನು ಹೈಸ್ಕೂಲನ್ನು ಕಳೆದಂಥ ಶಿಕಾರಿಪುರ ಹಾಸ್ಟ್ಲಲ್ಲಿ ಮೂರು ವರ್ಷ ಶಿಕಾರಿಪುರದಲ್ಲಿ ಇದ್ದಿದ್ದು.
Shivamogga to Shikaripura ಒಂದು ಜೀವನ ಕಂಡಂತಹ ಒಂದು ಊರುಗಳು, ಹಾಗಾಗಿ ನೆನಪಾಗುತ್ತೆ ಇಲ್ಲಿ ಕಳೆದಂಥ. ಇಲ್ಲಿ ಶಿಕಾರಿಪುರದಲ್ಲಿ ಕೂಡ ಹಾಸ್ಟ್ಲಲ್ಲಿದ್ದೆ ನಾನು, ಅಲ್ಲೂ ಕೂಡ ಒಂಥರ ನೆನಪಾಗುತ್ತೆ ಫ್ರೆಂಡ್ಸ್ಗಳ ಜೊತೆ ನಾವು ಸ್ಕೂಲಿಗೆ ಹೋಗಿದ್ದು ಎಲ್ಲ. ಅದಾದ ನಂತರ ಇದು Shikaripura bus stand, government bus stand. ಇಲ್ಲಿಂದ ಕೂಡ ಬಸ್ಗಳಿದ್ದಾವು. ಗೌರ್ಮೆಂಟ್ ಬಸ್ಸಿಗೆ ಹೋಗುವಂಥವ್ರು ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ ಹೋಗಬೇಕು, ಪ್ರೈವೇಟಿಗೆಲ್ಲ. ನಮ್ಮ ಶಿಕಾರಿಪುರದಲ್ಲಿ ಕೂಡ ತುಂಬ ಚೆನ್ನಾಗಾಗಿದೆ ಶಿಕ್ ಬಸ್ ಸ್ಟ್ಯಾಂಡು. ಅದಾದ ನಂತರ ನೋಡಿ, ಇದು ನನ್ನ ಹೈಸ್ಕೂಲ್ ಹಾಸ್ಟೆಲ್ಲು. ಇದು ನನ್ನ ಹೈಸ್ಕೂಲ್ ಹಾಸ್ಟೆಲ್ಲು. ತುಂಬ ಕಷ್ಟಪಡ್ತಾ ಇದ್ವಿ ಹಾಸ್ಟೆಲಲ್ಲಿ ಅವಾಗ ಕಳೆಯೋದಕ್ಕೆ. ಈ ಒಂದು ಪ್ಲೇಸ್ ಇದೆಯಲ್ಲ, ಇಲ್ಲಿ ನಾವು ಫ್ರೆಂಡ್ಸ್ಗಳೆಲ್ಲ ಶಾಪಿಂಗಿಗೆ ಬರ್ತಾಯಿದ್ವಿ ಹೈಸ್ಕೂಲಲ್ಲಿ. ಅದಾದ ನಂತರ ಶಿರಳಕೊಪ್ಪ ಹೊರಡ್ತು. ಶಿರಳಕೊಪ್ಪ ರೋಡಲ್ಲಿ ಈ ಥರ ಇದೆ ನೋಡಿ. ಇಲ್ಲೆಲ್ಲ ಫ್ರೆಂಡ್ಸ್ಗಳ ಊರು ಇದು. ಒಂದೊಂದು ಊರಲ್ಲಿ ಒಂದೊಂದು ಫ್ರೆಂಡ್ಸ್ಗಳಿದ್ದಾರೆ. ಹೈಸ್ ಹಾಸ್ಟ್ಲಲ್ಲಿ ಇರೋದ್ರಿಂದ ಎಲ್ಲ ಕಡೆ ಫ್ರೆಂಡ್ಸ್ ಇರ್ತಾರೆ ನಮಗೆ. ಅವರೆಲ್ಲ ಒಂದೊಂದು ಊರು ಬಂದಾಗ ಒಬ್ಬೊಬ್ರು ನೆನಪಾಗ್ತಾರೆ. ಇದು ಉಡುಗಣಿ ನೋಡಿ, ನಮ್ಮ ಶಿರಳಕೊಪ್ಪ ಹತ್ತಿರ ಅಂತ ಅಕ್ಕ ಮಹಾದೇವಿಯ ಒಂದು ಸ್ಟ್ಯಾಚು ನೋಡಿ. ಇದು ನಮ್ಮ ಅಕ್ಕ ಮಹಾದೇವಿ ಉಡುತಡಿ ಉಡುಗಣಿ. ಇದು ನಮಗೆ ತುಂಬ ಹತ್ತಿರ, ನಾವೆಲ್ಲ ಸುಮಾರು ಟೈಮ್ ಹೋಗಿದ್ದೀವಿ. ಈ ಸ್ಟ್ಯಾಚು ಆದಮೇಲೆ ಹೋಗಿಲ್ಲ, ನೆಕ್ಸ್ಟ್ ಹೋಗಬೇಕು. ಅದಾದ ನಂತರ ಶಿಕಾರ ಶಿರಳಕೊಪ್ಪ ರೀಚ್ ಆದೆ. ರೀಚ್ ಆದಮೇಲೆ ಮತ್ತೆ ನಾನು ಮನೆಗೆ ಹೊರಡಬೇಕಿತ್ತು. ಮನೆಗೆ ಹೊರಡೋದಕ್ಕೆ ತುಂಬ ಲೇಟ್ ಆಗುತ್ತೆ ಅಂತೇಳಿ ನನಗೆ ಒಬ್ಬರು ಆಟೋದವ್ರು ಪರಿಚಯ ಇದ್ದಾರೆ ಅಂಕಲ್ಲು. ಅಂದರೆ ಎನಿ ಟೈಮ್ ಬೆಂಗಳೂರಿಂದ ಶಿರಳಕೊಪ್ಪ ಹೋದ ತಕ್ಷಣವೇ ಒಂದು ಕಾಲ್ ಮಾಡಿದ್ರೆ ಅವರು ನಾವು ಬರಲ್ಲ ಅಂತ ಹೇಳಲ್ಲ, ನನ್ನ ಮನೆಗೆ ಬಿಟ್ಟು ಬರ್ತಾರೆ. ಅನ್ ಹೆಲ್ಪಿಂಗ್ ನೇಚರ್ ಎಲ್ರಿಗೂ ಬರಲ್ಲ, ಹೆಲ್ಪ್ ಮಾಡಬೇಕು ಅಂತ ಹೇಳಿ ಅವ್ರು ಯಾವುದೇ ದುಡ್ಡು ಕೇಳಲ್ಲ. ಫಸ್ಟು ನಮ್ಮ ಬರ್ತೀರಾ ಅಂದರೆ ಕರ್ಕೊಂಡೋಗಿ ನಮ್ಮ ಮನೆಗೆ ಸೇಫ್ಟಿ ಆಗಿಬಿಡ್ತಾರೆ. ಹಾಗಾಗಿ ನಾನು ಯಾವಾಗಲೂ ಯಾರ ಆಟೋದಲ್ಲೇ ಹೋಗ್ತೀನಿ. ಇದು ನಮ್ಮೂರು. ನಮ್ಮೂರು ಬಂದ ತಕ್ಷಣ ನಮ್ಮೂರಿಗೆ ನಾವೇ ಗೆಸ್ಟ್ ಗೆಸ್ಟ್ ಥರ ಹೋಗ್ತಾ ಇದ್ದೀವಿ. ಇದು ನಮ್ಮೂರು ಕೆರೆ ನೋಡಿ. ಹಳ್ಳಿಗಳಲ್ಲಿ ನಮಗೇನಿಲ್ಲ ಅಂದರೂ ಪರವಾಗಿಲ್ಲ, ಹಸು ದನ ಕರುಗಳು ಚೆನ್ನಾಗಿರಲಿ ಅಂತ ಹೇಳಿ ನೀರನ್ನು ಸೇವ್ ಮಾಡ್ಕೊಳ್ತಾರೆ. ಹಾಗೆ ಕೂಡ ನಮ್ಮೂರಲ್ಲೂ ಕೂಡ ಅಷ್ಟೇ. ಅದೊಂದು ದೊಡ್ಡ ಕೆರೆ ನೋಡಿ, ಇದು ನಮ್ಮೂರ ಪಕ್ಕನೇ ಇರೋದು, ನಮ್ಮೂರಿಗೆ ಅಟ್ಯಾಚ್ ಆಗೇ ಇರೋದು. ತುಂಬ ದೊಡ್ಡ ಕೆರೆ ಇದೆ. ಬಟ್ ನಮ್ಮೂರಲ್ಲಿ ಹಸು ದನಗಳಿಗೆಲ್ಲ ನೀರನ್ನು ಸೇವ್ ಮಾಡಿಟ್ಕೊಂಡಿರ್ತಾರೆ. ಯಾವಾಗಲೂ ಒಂದು ಹೊಂಡದಲ್ಲಿ ನೀರು ಇದ್ದೇ ಇರುತ್ತೆ. ಇದು ನಮ್ಮ ಸಂಪತ್ತು, ನಮ್ಮ ಹಳ್ಳಿಗಳಲ್ಲಿ ಇವು ಕೂಡ ನಮ್ಮ ಸಂಪತ್ತು ಅಂತ ಹೇಳಿ ಅವನ್ನ ಸಂರಕ್ಷಣೆ ಮಾಡ್ತಾರೆ. ಇದಾದ ನಂತರ ಇದು ನೋಡಿ ನಮ್ಮೂರು ಬಸ್ ಸ್ಟ್ಯಾಂಡು.
ಇಲ್ಲಿ ಯಾವಾಗಲೂ ನೀರಿರುತ್ತೆ, ದನ ಕರುಗಳಿಗೆಲ್ಲ ನೀರು ಸ್ನಾನ ಮಾಡಿಸೋದಕ್ಕೆ, ಕುಡಿಯೋದಕ್ಕೆ ಯಾವಾಗಲೂ ನೀರನ್ನು ಹಾಗೆಯೇ ಸಂರಕ್ಷಣೆ ಮಾಡಿಟ್ಕೊತಾರೆ. ಅಂತೂ ಇಂತೂ ನಾವು ರೀಚ್ ಆದ್ವಿ. ನಾವು ಹೋಗಿದ್ದು ಇವ್ರು ನೋಡೋದಕ್ಕೆ. ಇವರೇ ಇಂಪಾರ್ಟೆಂಟು. ಇವರನ್ನು ನೋಡೋದಕ್ಕೆ ಅಥವಾ ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಅಂತಲೇ ಬೆಂಗಳೂರು ಟು ಶಿವಮೊಗ್ಗ ಬಂದಿದ್ದು. ನಮ್ಮನೆ ಮುದ್ದ ನಾಲ್ಕು ತಿಂಗಳು, ಬಟ್ ಅವನ ಕ್ಯೂಟ್ನೆಸ್ನ ಸೆರೆ ಹಿಡಿಯೋದಕ್ಕೆ ಅಂತ ನಾನು ಬಂದಿದ್ದು. ನಾನು ಬಂದ ತಕ್ಷಣವೇ ಮೇಕಪ್ ಮಾಡ್ಕೊಂಡು ನಾನೇ ಎತ್ಕೊಂಡೆ. ಇವ್ರನ್ನ ನೋಡಬೇಕು, ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋದೇ ಒಂದು ಆಸೆ. ಹಾಗಾಗಿ ನೋಡಿ ನಾನೇ ರೆಡಿ ಮಾಡಿಕೊಂಡು ಎತ್ಕೊಂಡೆ ಎತ್ಕೊಂಡೆ. ತುಂಬ ಜಾಣ ಇದ್ದಾನೆ. ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೇ ಒಂದು ಖುಷಿ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡ, ಆಚೆ ಆಚೆ
ನೋಡ್ತಾ ಇದ್ದ ಅವನು ಮಲ್ಕೊಂಡು ಎದ್ದಾದಮೇಲೆ ಮೇಕಪ್ ಮಾಡಿಕೊಂಡೆ ನಾನೇ.
ಆಚೆ ಕುಚ.
ನಮ್ಮದು ಆಟ ಇನ್ನು ಶುರು. ಹಾಗೆಯೇ ಅವರಿಗೆಲ್ಲ ಇಷ್ಟ ಅಂತ ಹೇಳಿ ಮಕ್ಕಳಿಗೆ ಚೆರಿ ಹಣ್ಣು ತಂದಿದ್ದೆ ನಾನು ಬೆಂಗಳೂರಿಂದ. ಅದನ್ನು ಅವ್ರಿಗೆ ಕೊಟ್ಟು, ಅಂದರೆ ತಿಂಡಿಗಳು ತುಂಬ ತಂದಿದ್ದೆ, ಅದರಲ್ಲಿ ಅವರಿಗೆ the best ಅಂದರೆ ಇದು ಅವರಿಗೆ ತುಂಬ ಇಷ್ಟ. ಇದು ಬೆಂಗಳೂರಿಂದ ತಗೊಂಡೋಗ್ತೀನಿ ಯಾವಾಗಲೂ. ನಮ್ಮ ಹೀರೋಗೆ ಕೊಟ್ಟು, ಇವರೇ ನಮ್ಮ ಹೀರೋಗಳು. ನಾವು ಹೆಚ್ಚಾಗಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಇಷ್ಟಪಡೋದು ಮಕ್ಕಳುಗಳ ಜೊತೆ, ದೊಡ್ಡೋರ್ಗಿಂತನೂ ಚಿಕ್ಕ ಮಕ್ಕಳ ಜೊತೆನೇ ಟೈಮ್ ಸ್ಪೆಂಡ್ ಮಾಡೋದು ತುಂಬ ಇಷ್ಟ ನಮಗೆ ಮಕ್ಕಳಂದರೆ. ಇವ್ರ ಜೊತೆ ಕಳೆಯುವಂಥ ಟೈಮು ಅಥವಾ ಮಾತಾಡೋ ಮಾತು ಮನಸ್ಸಿಗೆ ತುಂಬ ಖುಷಿ ಅನಿಸುತ್ತೆ. ನಾವು ದೊಡ್ಡೋರ್ಗಿಂತ ಹೆಚ್ಚು ಬೆರೆಯೋದು ಇವ್ರ ಜೊತೆ.
ಅಲ್ಲಿ ನೋಡು ಬಂಗಾರಿ, ಕುಶನ ಕುಶನ, ನೀನಿರುವುದು ನಿಮಗೆ, ನಾವು ಇರುವುದು ನಿಮಗೆ. ಅಲ್ಲಿ ನೋಡು ಮಗ, ಆಚೆ ಕುಶನ. ಕುಶನ ಅಂದ್ರೆ ಗೊತ್ತಾಗುತ್ತೆ ಅದಕ್ಕೆ. ಕುಶನ ಅಲ್ಲಿ ನೋಡು ಬಂಗಾರ, ಅಲ್ಲ ಇಲ್ಲ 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 ಇಲ್ಲ. ಹಾ ಕುಶನು, ನಿಮ್ಮನ್ನ ನೋಡಕ್ ಬಂದೀವಿ ನಾವು. ಬೆಂಗಳೂರು ಬಂದೀವಿ, ಬೆಂಗಳೂರಿಂದ. ಅಲ್ಲಿ ನೋಡು ಮಗ ಕುಶನ, ಇಲ್ಲಿ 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 ಕುಶ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಅಣೆ. ಹಾ ಕುಶನ ಕುಶನ.
ಹಾಗೆ ನೈಟು ಮಕ್ಕಳೆಲ್ಲ ಹೋಮ್ವರ್ಕ್ ಏನೇನು ಮಾಡಿದ್ದಾರೆ ಅಥವಾ ಅವ್ರು ಏನು ಎಜುಕೇ ಅವರು ಸ್ಕೂಲಿಗೆ ಹೋಗಿ ಅವರ ನೋಟ್ಸ್ಗಳನ್ನೆಲ್ಲ ಚೆಕ್ ಮಾಡಿಬಿಟ್ಟು ಅವ್ರು ಏನೇನು ಕಲ್ತಿದ್ದಾರೆ, ಅದು ಕಲ್ತಿಲ್ಲ ಅಂತ ಹೇಳಿದ್ರೆ ಪ್ರತಿ ಸಾರಿ ಹೋದವಾಗ ಅವ್ರು ಏನೇನು ಓದ್ತಾ ಇದ್ದಾರೆ, ಏನು ಓದಬೇಕು ಅಥವಾ ಏನು ಕಲ್ತಿಲ್ಲ ಅದನ್ನೆಲ್ಲ ಚೆಕ್ ಮಾಡಿ ಯಾವಾಗಲೂ ಚೆಕ್ ಮಾಡ್ತಾ ಇರ್ತೀನಿ. ಹಾಗೆ ಅವರೆಲ್ಲ ಹೋಮ್ವರ್ಕೆಲ್ಲ ಅವ್ರು ಏನು ಮಾಡಿದ್ದಾರೆ ಎಲ್ಲದನ್ನು ಚೆಕ್ ಮಾಡಿಸಿ ಯಾವುದ್ರಲ್ಲಿ ವೀಕ್ ಇದ್ದಾರೆ ಅದನ್ನು ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ ಹೇಳಿ ಸ್ವಲ್ಪ ಡೈಲಿ ಏನಾದರೂ ಹೇಳ್ಕೊಡ್ತಾ ಇರ್ತೀನಿ ಊರಿಗೆ ಹೋದಾಗ. ಬಸ್ಟ್ ಇದು ನನ್ನ ಫಸ್ಟ್ ಕೆಲಸ, ಬೆಸ್ಟ್ ಕೆಲಸ. ನಾನು ಬುಕ್ಸ್ಗಳನ್ನ ತಗೊಂಡೋಗಿರ್ತೀನಿ ಅವರಿಗೆಲ್ಲ. ಹಾಗೆ ಸ್ವಲ್ಪ ಹೊತ್ತು ಕುತ್ಕೊಂಡು ಅವರಿಗೆಲ್ಲ ಅವರ ಹೋಮ್ವರ್ಕ್ಗಳನ್ನ ಎಲ್ಲ ಚೆಕ್ ಮಾಡಿ, ಅದಾದಮೇಲೆ ಅವ್ರ ಜೊತೆ ಒಂದು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಸ್ಮಾಲ್ ಗೇಮ್ ಆಟ ಆಡಿ, ಅವರಿಗೆ ಇಷ್ಟ ಆಗೋ ಥರ ಆಟ ಆಡಿ, ಅಂದರೆ ಬಲೂನ್ ಕಲರ್ ಗೆಸ್ ಮಾಡೋವಂಥದ್ದು.
ಇವ್ರಿಬ್ರನ್ನೂ ಆಟಕ್ಕೆ ಸೇರ್ಸ್ಕೊಬಾರ್ದೆ ನಾನು. ಹಾ, ನೋಡ, ಅವ್ನು ನೋಡ್ಕೊಂತಾನಲ್ಲ ಗೊತ್ತು.
ಹೀಗೆ ಅವ್ರ ಜೊತೆ ನಾವು ಬೆರೆತಾಗ ಅವರು ಖುಷಿ ಆಗ್ತಾರೆ, ಮತ್ತು ಅವ್ರ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡಿದ್ರೆ ನಮಗೂ ಖುಷಿ ಆಗುತ್ತೆ.
ಯಾವ ಕಲರ? ಹಾ, ಹಚ್ಚೆ ಖುಷಿ, ಹಚ್ಚೆ ಹಚ್ಕೋಬೇಕು. ಏನು ಮಾಡುವ ಹಂಗೆ ಹಂಗೆ.
ನಾವು ಮಕ್ಳಿಗೆ ಮನೇಲಿ ಮಕ್ಕಳಿದ್ರೆ ಅವ್ರ ಜೊತೆ ನಾವು ಈ ಥರ ಸೇರಿಕೊಂಡು ಅವರಿಗೆ ಆ್ಯಕ್ಟಿವಿಟೀಸನ್ನು ಮಾಡಿಕೊಂಡು ಖುಷಿಯಾಗಿ ಅಂತೂ ಇಂತೂ ಮುಗೀತು.
ಮಿತ್ರನ ಯಾವ ಕಲರ್? ನೀಳದ ನೀಡಿ ಬಾ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಅಂತ ಹೇಳಿ.